ಫ್ರೆಂಡ್ಸ್, ಈ ಮರಿ ಹೈದರಾಬಾದ್ ಅವ್ರಿಗೆ ಸೇಲ್ ಆಗಿದೆ ನೋಡ್ರಿ. ये बच्चा हैदराबाद के लिए सेल हुआ देखो आज। दो दांत का है, अच्छा बच्चा, दो दांत का है, बहुत अच्छा बच्चा। ಫ್ರೆಂಡ್ಸ್, ಇವತ್ತು ದುಗ್ಗತಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ದುಗ್ಗತಿ ಮಾರ್ಕೆಟ್ ಪ್ರತಿ ಶನಿವಾರ ಬೆಳಗ್ಗೆ ಆಗ್ತದೆ. ಹರಿಹರ ಹರಪನಹಳ್ಳಿ ಮಧ್ಯಾಹ್ನ ಬರ್ತಿದ್ದೆ. ಹರಿಹರಿಂದ ಒಂದು ಭಾಳ ಅಂದ್ರೆ ಒಂದು ಹದಿನಾಲ್ಕು ಹದಿನೈದು ಕಿಲೋಮೀಟರ್ ದೂರ. ಬರ್ರಿ, ಒಳ್ಳೊಳ್ಳೆ ಮರಿ ತೋರಿಸ್ತೀನಿ ಬರ್ರಿ. ಆರಲ್ಲ ಎಂಟಲ್ರಿ ಇದು?
ಏಟಕ್ಕೆ ಈಗ
ಆರಲ್ಲ ಎಂಟಲ್ರಿ
ಒಂಬತ್ತು
ಚಂದ್ರಣ್ಣ? ಆರಲ್ಲ ಎಂಟಲ್ರಿ? ಎಂಟಲ್ ರೇಟ್ ರೀ? ಆರಲ್ಲ ಆರಲ್ಲ ರೇಟ್
ರೇಟ್ ಐವತ್ತೈದು ಸಾವಿರ.
ಐವತ್ತೈದು ಸಾವಿರ ರೂಪಾಯಿ. ಫಿಫ್ಟಿ ಫೈವ್ ತೌಸಂಡ್ ಬತ್ತಾರೆ. ಛೇದಾತ್ ಕಾಯ್ದಕು
ಏ ಮರಿ ಐತಗಳ.
ಇಲ್ಲ ಐತೆ ನೋಡ್ರಿ ಮರಿ ಹಂಗೈತಿ. ಇದು ಬಾರಿ ಐತಿ ನೋಡ್ರಿ. ಇದನ್ನು ಆರಲ್ಲ. ಪ್ರಶಾಂತ ಎಷ್ಟಿದೆ? ಏ ಪ್ರಶಾಂತ, ರೇಟ್ ನಲವತ್ತೈದು. ಆರಲ್ಲು ಭಾರಿ ಚೆನ್ನಾಗಿ ನೋಡಿ. ಶೇದಾತ್ ಗಾಯ ಫಾರ್ಟಿ ಫೈವ್ ತೌಸಂಡ್ ಬರ್ತಾರೆ. ಸಿಂಗ್ ಹಿಂಗ್ ಮೇ ಬಹುತ್ ಅಚ್ಚಾ ಇದೆ. ಸಿಂಗ್ ಮೇ ಜಾತ್ ಮೇ ಕೊಯ್ಯಲಕ್ಕಾಗೈತೆ ನೋಡ್ರಿ ಇಲ್ಲಿ ಕೆಂದ. ಎಷ್ಟಿದೆ?
ಇಪ್ಪತ್ನಾಲ್ಕು ಫೈನಲ್.
ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಯ್ಯಲಕ್ಕಾಗೈತೆ ನೋಡ್ರಿ. ಎಂಟಲ್ಲ. ಏ ಮರಿ ಬಿಟ್ಬಿಡ, ಮರಿ ಮುಟ್ಬೇಡ. ಏ ಮರಿ ಕುರಿ ಹಿಡಿದು ನೋಡ್ರಿ. ಇದು ಮರಿ ಕುರಿ ಇರ್ಬೋದು, ಚೆನ್ನಾಗೈತೆ. ಎಲ್ಲ ಇಪ್ಪತ್ತೈದು ಇಪ್ಪತ್ತೆಂಟು ಸಾವಿರ ವ್ಯಾಪಾರ ಹೇಳ್ತಾರೆ ನೋಡ್ರಿ. ಇದು ಒಂದು ಚೆನ್ನಾಗಿದೆ ನೋಡ್ರಿ. ಎರಡಲ್ಲ ಎರಡಲ್ಲ ಏನ್ರಿ ಇದು?
ಎರಡು
ಎರಡಲ್ಲ ರೇಟ್
ಮೂವತ್ತೆರಡು ಹೇಳಿದ್ರು.
ಮೂವತ್ತೆರಡು. ಎರಡಲ್ಲಿ ಚೆನ್ನಾಗಿದೆ ನೋಡ್ರಿ. ದುಗ್ಗತಿ ಚಂದ್ರಣ್ಣ. ಇದು ಒಂದು ಸಾಲಿಡ್ ಕಾಣೋದು ನೋಡ್ರಿ. ಇದು ನಾಲ್ಕಲ್ಲಿ ಇರ್ಬೋದು ನೋಡ್ರಿ.
ಏ ಸುರೇಶ್, ನಾಲ್ಕಲ್ಲ ಇದೆ, ಆರಲ್ಲಿ ರೇಟ್
ನಲವತ್ತೈದು
ನಲವತ್ತೈದು,
ಮೂವತ್ತೆಂಟು ಫೈನಲ್.
ಮೂವತ್ತೆಂಟು ಸಾವಿರ ರೂಪಾಯಿ ಫೈನಲ್ ನೋಡ್ರಿ. ಚೆನ್ನಾಗಿದೆ. ಇದು ಕೆಂದ
ಚಂದ ಮೂವತ್ನಾಲ್ಕು.
ಮೂವತ್ತ್ನಾಲ್ಕು ಸಾವಿರ ರೂಪಾಯಿ. ಎರಡಲ್ಲ ಎರಡಲ್ಲ.
ಎರಡಲ್ಲ.
ಇದು
ಇದು ನಲವತ್ನಾಲ್ಕು.
ನಲವತ್ನಾಲ್ಕು. ಇದು ಚೆನ್ನಾಗೈತೆ ಇದು. ಇದು ನಾಲ್ಕಲ್ಲ ಎಳಕೈತಿ, ಚೆನ್ನಾಗೈತೆ.
ನಾಲ್ಕಲ್ಲಿ ಎಳಕೈತೆ.
ಇದು ಬಾರಿ ಐತಲ್ಲ ಇದು. ಇದು ಯಾರ್ದು ಇದು?
ಅದು ಅಣ್ಣ ಹನುಮಂತಣ್ಣ.
ಯಜಮಾನ್ರಿ ಎಷ್ಟು ಇದು? ಮೂವತ್ತೈದು. ಯಾಕೆ ಗೇರ್ ಹಾಕಿ ಹಾಕಿ ಹೇಳತ್ತಿರಲ್ಲ, ಯಾಕೆ ಮೂವತ್ತೈದು ಅಂತೇಳಿ? ಎರಡಲ್ಲ ಚೆನ್ನಾಗಿ ನೋಡ್ರಿ ಮರಿ ಇದು. ಎರಡಲ್ಲ ಮೂವತ್ತೈದು, ಮೂವತ್ತೈದು ಎರಡಲ್ಲ. ಸುರೇಶ್ ಇದು ಇದನ್ನ ಎರಡಲ್ಲ ಬಿಡು ಬಿಡು.
ಮೂವತ್ತಾರು.
ಮೂವತ್ತಾರು ಎರಡಲ್ಲ. ಇದನ್ನು ಚೆನ್ನಾಗಿ ನೋಡ್ರಿ. ಒಳ್ಳೊಳ್ಳೆ ಮರಿ ಬಂದ ನೋಡ್ರಿ ಅವತ್ತು ದುಗ್ಗತಿ ಒಳಗೆ.
ಅದು ಎರಡಲ್ಲ.
ಸರಿ, ಇದು ಭಾರಿ ಚೆನ್ನಾಗೈತೆ ತೋರ್ಸನ್ ಮತ್ತೆ ಕ್ಲೀನ್. ಇದನ್ನು ಚೆನ್ನಾಗೈತಿ, ಯಜಮಾನ್ರದ್ದು ಚೆನ್ನಾಗಿದೆ ನೋಡ್ರಿ. ಇದನ್ನು ಭಾಳ ಚೆನ್ನಾಗೈತಿ. ಮೂವತ್ತೈದು ಗೇರ್ ಹಾಕಿ ಯಜಮಾನ್ರಿ ಹಂಗೆ ವಿಡಿಯೋ ಮಾಡೋ ಟೈಮ್ ಮಳೆದು ಗಿಡದ್ ಮಾಡ್ಬೇಡ್ರಿ, ಹಂಗೆ ಬಾಲ ಹಚ್ಕದ್ ಮಾಡ್ಬೇಡ್ರಿ. ಇದು
ಇದು ನಾಲ್ಕಲ್ಲಿ, ಇದು ರೇಟ್
ನಾಲ್ಕಲ್ಲ ರೇಟ್ ಮೂವತ್ತೆಂಟು.
ಮೂವತ್ತೆಂಟು.
ಇದು ಚೆನ್ನಾಗೈತಲ್ಲ. ಇದು ಎಷ್ಟಿದೆ?
ಅದು ಎರಡಲ್ಲ, ಮೂವತ್ತೆಂಟು.
ಮೂವತ್ತೆಂಟು. ಚೆನ್ನಾಗಿದೆ ನೋಡ್ರಿ ಇದು. ತಾಡ್ರಿ, ಒಂದು ಕಾಲ್ ಬರೋದೈತಿ. ಸುರೇಶ್ ಎಷ್ಟಂದು ರೇಟ್ ಇದೆ? ಮೂವತ್ತೆಂಟು ಸಾವಿರ. ಓಕೆ, ಎರಡಲ್ಲಿ ಚೆನ್ನಾಗಿದೆ ನೋಡಿ.
ಎರಡಲ್ಲ
ಎಷ್ಟು ಕೊಟ್ಟೆ ಸುರೇಶ್ ಇವತ್ತು?
ಎರಡು ಕೋಟಿ.
ಎರಡು ಕೊಟ್ಟೆ. ಓಕೆ ಅಣ್ಣ.
ಬಿಡೋಗ ಯಾವಾಗ ಯಾಕೆ ಬಾತ್ ಕರ್
ಹ್ಞೂ ಆ कहाँ बच्चे कहाँ उसके?
ಮರಿ ಕೊಡಿ.
जी ಎಷ್ಟಿದೆ?
ಇಪ್ಪತ್ತೆಂಟು ಹೇಳಿ.
ಇಪ್ಪತ್ತೆಂಟು. ಚೆನ್ನಾಗಿ ನೋಡ್ರಿ. ಎರಡಲ್ಲ ಮರಿ ಗುರಿ ಕ್ಯಾ ಆಗತ್ತೆ ಬಾ.
ಮರಿ ಕೊಡಿ.
ಇದು
ಅದು ಮರಿ ಕೊಡಿ. ಇಪ್ಪತ್ನಾಲ್ಕಕ್ಕೆ ಆಯ್ತು ನೋಡ್ರಿ ವ್ಯಾಪಾರ.
ಇಪ್ಪತ್ನಾಲ್ಕು ಆಯ್ತು ನೋಡ್ರಿ ಇದು. ಚೆನ್ನಾಗಿದೆ. ಯಾವ್ರು ನಿಮ್ದು?
ಕಡ್ತಿ.
ಕಡ್ತಿ. ಕಡ್ತಿ ನಾಗರಾಜ. ಎಲ್ಲೊಬ್ರು ಯೂಟ್ಯೂಬರ್ ಬಂದಾರ ನೋಡ್ರಿ. ವ್ಯಾಪಾರ ಎಷ್ಟ್ರಿ? ಮೂವತ್ತೆಂಟು. ಮೂವತ್ತೆಂಟು ಸಾವಿರ ಝೀರೋ ತಿದ್ ನೋಡ್ರಿ. ಭಾರಿ ಚೆನ್ನಾಗಿದೆ.
ಹ್ಮ್ ರೇಟ್ ಕಣದು.
ಮುಖಕ್ಕೆ ವರ್ಷ ಐತಿ ಏನೋ ಶರ್ಟಿಗೆ. ಎಷ್ಟೇ ರಾಜ ಜೋಡಿ? ಜೋಡಿ ಎಷ್ಟು? ಐವತ್ತೆಂಟು. ಚೆನ್ನಾಗಿ ನೋಡ್ರಿ ಜೋಡಿ. ಮಟನ್ ಲೆಕ್ಕಕ್ಕೆ ಎಷ್ಟು ಬರ್ಬೋದ್ರಿ ಮಾಲ್ದೇಶಣ್ಣ ಜೋಡಿ ಇದು ಮಟನ್?
ಇವ್ರೆ ಒಂದು ಅರವತ್ತು ಕೆ ಜಿ ಅದಾವ್ರಿ.
ಹ್ಮ್ ಅರವತ್ತು ಕೆಜಿ ಬರ್ತಾವ ನೋಡ್ರಿ. ಚೆನ್ನಾಗಿದೆ ನೋಡ್ರಿ, ಅರವತ್ತು ಕೆಜಿ. ಇದು ಚೆನ್ನಾಗಿದೆ ನೋಡ್ರಿ, ಎರಡಲ್ಲ. ಇದೆಷ್ಟು ಇದು ಒಂದು?
ಇದು ಒಂದು ಅಣ್ಣ ಇಪ್ಪತ್ತಾರುವರೆ ಅಣ್ಣ.
ಇಪ್ಪತ್ತಾರು ರೀ. ಇನ್ನೂ ಕಡಿಮೆ ಆಗ್ತದೆ ಏನಾರ?
ಒಂದು ನೋಡಿ ಸಾವಿರ ಹೆಚ್ಚು ಕಮ್ಮಿ ಕೊಡ್ತೇವೆ.
ಇನ್ನೊಂದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ. ಮಾಲ್ದೇಶ ನೋಡ್ರಿ, ಇವರು ದುಗ್ಗತಿ ಒಳಗೆ ಹೈಯೆಸ್ಟ್ ನಂಬರ್ ಮರಿ ಹಾಕಾರ ನೋಡ್ರಿ ಇವ್ರು.
ಇವತ್ತು ವಾರ
ಹೆಚ್ಚು ಕಡಿಮೆ ಒಂದ್ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮರಿ ತಂದ್ ಮಾರ್ತಾರ. ದೊಡ್ಡ ವಾಪಸ್ತಾರ ತಂದ್ ಮಾರ್ತಾರ ನೋಡ್ರಿ. ಇದೊಂದ್ ಜೋಳ ಮರಿ ತಂದ ನೋಡ್ರಿ ನಮ್ಮ ಹುಡುಗ. ಕೆತ್ತಾ ಭಯ್ಯ ಕೆತ್ತಾಯ ಸಾಡೆ ಆಟ ಎಂಟೂವರೆ ಸಾವಿರ ರೂಪಾಯಿ ನೋಡ್ರಿ. ಭಾರಿ ಚೆನ್ನಾಗಿ ಮಾರಕ್ ಯಾ ಮಾರಕ್ಕೆ ತಂದ ನೋಡ್ರಿ ಎಂಟೂವರೆ. ಚೆನ್ನಾಗಿ ನೋಡ್ರಿ. ಕೊಡಕ್ಕೆ ತಂದ ನೋಡ್ರಿ, ಕೊಡಕ್ಕೆ ತಂದ.
ಅಲ್ಲಿ ಕೊಡು.
ಹಾ ಕೇಳ್ರಿ ಮತ್. ಚೆನ್ನಾಗಿದೆ ನೋಡ್ರಿ, ಮರಿ ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ. ಇದೊಂದ್ ಜೋಡಿ ನಲವತ್ತೈದು ಸಾವಿರ ರೂಪಾಯಿ ಆದಿದ್ದು ನೋಡ್ರಿ ಆಗ್ಲೇ ನಲವತ್ತ. ನೋಡ ನೋಡ್ರಿ, ಯಾರಿಗಾರ ಬೇಕಂದ್ರೆ ಬೇಕಾದ್ರೆ ಹೇಳ್ರಿ. ಇವ್ರು ನಮ್ಮ ಹುಡುಗರೇ, ಬೇಕಾದ್ರೆ ಸ್ಕ್ರೀನ್ ಶಾಟ್ ಬೇಕಾದ್ರೆ ಕಳಿಸ್ರಿ ನನ್ನ ನಂಬರಿಗೆ. ಎಂಟೂವರೆ ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಬೇಕಾದ್ರೆ ಏನ್ ಎಂಟೂವರೆ ಬಂದ್ರೆ ಕೊಡ್ತಿಲ್ಲ ಅಷ್ಟೇ, ಎಂಟೂವರೆ ಬಂದ್ರೆ ಕೊಡ್ತಾನ ಅಂತ ನೋಡ್ರಿ. ಓಕೆ, ಯಾರಿಗಾರ ಬೇಕಂದ್ರೆ ಬೇಕಾದ್ರೆ ನನ್ನ ನಂಬರ್ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ನನಗೆ, ನಾ ಕೊಡಿಸ್ತೀನಿ ಬೇಕಾದ್ರೆ. ಅವ್ನ ನಂಬರಿಗೆ ಫೋನ್ ಪೇ ಮಾಡ್ರಿ ಅಂತ. ಓಕೆ. ಮರಿಗುರಿ ಎಷ್ಟು ರೇಟ?
ಮರಿಕುರಿ ಮರಿಕುರಿ
ರೇಟ್ ರೇಟ್
ಮೂವತ್ತೊಂದು.
ಮೂವತ್ತೊಂದು. ಮರಿಗುರಿ ಚೆನ್ನಾಗಿದೆ ನೋಡ್ರಿ, ಮೂವತ್ತೊಂದು ಸಾವಿರ ರೂಪಾಯಿ. ಯಾವ ಊರಣ್ಣ ನಿಮ್ದು?
ತುಂಬಿಗೆರೆ.
ತುಂಬಿಗಿರಿ. ಓಕೆ. ಏ ಏನ್ ರೇಟ್ ರೀ ಇವೆಲ್ಲ ಮೇಕೆ?
ಅಣ್ಣ ಇವು ಏಳು ಸಾವಿರದ
ಯಾವ್ರ ತಗೊಳ್ಳಿ? ಅಲ್ಲ, ಯಾವ್ರ ತಗೊಳ್ಳಿ? ಏಳು ಸಾವಿರ ಏಳ್ನೂರ. ಅಲ್ಲ, ಯಾವ್ರ ತಗೊಳ್ಳಿ? ಒಂದ್ ಒಂದೊಂದು ಕೊ ಒಂದೊಂದು ಕೊಡ್ತೀರಾ?
ಒಂದೊಂದ ಕೊಡೋದು ಏಳು ಸಾವಿರದ ಏಳ್ನೂರ ಒಂದೊಂದು.
ಏಳ್ನೂರು, ಒಂದ್ ಏಳು ಸಾವಿರ ಏಳ್ನೂರು. ಯಾವಾರ ತಗೋಬೋದು. ಏನ್ ಹೆಸರು ನಿಮ್ದು?
ಹೊನ್ನಪ್ಪ.
ಒನ್ನಪ್ಪ. ಯಾವ್ರು? ಹುಣಸೆಗಟ್ಟಿ. ಚೀಲ ಗಿಲ ತಗೊಂತೀರಿ ನೀವು? ಇಲ್ಲ. ಏ ಮಂಜ, ಆರಾಮ್. ಏನ್ ರೇಟ್ ಇವು?
ಹತ್ತುವರೆ ಹನ್ನೊಂದು ಸಾವಿರ.
ಹತ್ತುವರೆ ಹನ್ನೊಂದು ಸಾವಿರ ರೂಪಾಯಿ
ಇವ್ನು ಕೊಟ್ಟ ನೋಡಿ, ಹನ್ನೊಂದುವರೆ ಕೊಟ್ಟ ನೀವು.
ಜೋಡಿ. ಹನ್ನೊಂದುವರೆ ಅಲ್ಲಿ ಇಪ್ಪತ್ಮೂರು ಸಾವಿರ ರೂಪಾಯಿ ಜೋಡಿ. ಇಪ್ಪತ್ಮೂರು ಸಾವಿರ ರೂಪಾಯಿ ಜೋಡಿ. ಇಲ್ಲಿ ಇಲ್ಲಿ ಜಾಫರಣ ಇದೆ ದೊಡ್ಡ ನಗರ ಎರಡಲ್ಲಿಂದ
ಅಣ್ಣ ಇನ್ನ ಅಲ್ಲಿ ಮಾಡಿಲ್ರಿ ಅಣ್ಣ, ಜೋಳ ಮರಿ
ಎಲ್ಲ ದೊಡ್ಡ ದೊಡ್ಡ ವ್ಯಾಪಾರ ಕುರಿ ಮಾರೋದು. ಏನ್ ಜೋಳ ಮರಿ ಹಿಡ್ಕೊಂಬಂದಿರಲ್ಲ.
ಇಲ್ರಿ ಅಣ್ಣಾರ. ಮತ್ತ ಅಣ್ಣಾರಿಗೆ ಬೇಕಂದ್ರ ನಮ್ಮ ಅಣ್ಣನಿಗೆ ಚೆನ್ನಾಗೈತೆ ನೋಡಕ. ಚೆನ್ನಾಗೈತಣ್ಣ ಮರಿ, ಹಂಗಾಗಿ ಅಣ್ಣಾರ್.
ಎಷ್ಟಣ್ಣ ವ್ಯಾಪಾರ ಇದು?
ಅಣ್ಣ ಅಣ್ಣಾರ್ದ ಎಂಟು, ಇವ್ರದ್ದು ಆರು, ನಾ ಇನ್ನೊಂದು ಎಂಟೂವರೆ. ಅಣ್ಣಾರ್ದು ಅಣ್ಣಾರ್ದ ಎಂಟೂವರೆ, ಇವ್ರದ್ದು ಆರು, ಆರೂವರೆ ಕೊಡ್ತಾನೆ ಕೊಡ್ರಣ ಅಂತ.
ಕೊಡೋಗ್ರಿ ಯಾರು ರೀ.
ಅಣ್ಣ ಹೋಲಿ, ಅವನು ಅವನು ಇವ್ರ ಮಾಡ್ಕೊಂಡು ಹಿಡ್ಕಣ.
ಹಾ, ಹೇಳ್ಕೊಳ್ರಿ ವ್ಯಾಪಾರ. ಹಂಗೆ ಒಂದು ಫೋಟೋ ತಗೋಣ. ಇಲ್ಲಿ ನೋಡ್ರಿ, ಇಲ್ಲಿ ಸಣ್ಣದ್ ಮರಿ ಹಾಲು ಹಾಕೋಬೇಕದ. ಮರಿ ಸಣ್ಣದಾವ.
ಈಗ ಬಾ ನೋವು ಕಾಲ್ ಕೆಜಿ ನೆಣ ನಾನೇ ಉಪ್ಪು ಖಾರ ಹಾಕೊಡ್ರೆ ಸುಮ್ ತಿಂತಾನ.
ವಾ, ಏ ಹಾಕ್ಬೇಕ್ರಿ ಅದೇ. ಏ ಹಾಕದೆ ಅದು ಕಟ್ ಮಾಡಂಗಿಲ್ಲ. ಯಾಕಂದ್ರೆ ಮಹೇಶಣ್ಣ ಜಾಸ್ತಿ ಮಾತಾಡಲ್ಲ ಇವತ್ತು. ಮಾತಾಡ ಸಿಕ್ಬಿದ್ದಾರೆ ಇವತ್ತು. ಏನ್ ರೇಟ್ ಹೇಳ್ತೀರಿ ಮಹೇಶಣ್ಣ?
ಸುಖರ ಒಂಬತ್ತುವರೆ ಹೇಳ್ತಾನ.
ಚೆನ್ನಾಗಿ ನೋಡ್ರಿ, ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ ಮರಿ. ಒಂಬತ್ತುವರಿ. ಇವನು ಚೆನ್ನಾಗಿದೆ. ಇದು ಎಷ್ಟಣ್ಣ ಇದು?
ಅಣ್ಣ ಇದು ಹನ್ನೊಂದು ಸಾವಿರಕ್ಕೆ ಐತಿ.
ಇದು ಹನ್ನೊಂದು ಸಾವಿರ ರೂಪಾಯಿ ಆಗೈತೆ ಇದು. ಭಾಳ ದೊಡ್ಡ ಸೈಜ್ ನೋಡಿ ಮರಿ.
ಇವ್ನು ಎಂಟು ಸಾವಿರ ಕೇಳ್ತಾರೆ, ನಾನು ಒಂಬತ್ತು ಸಾವಿರ ಕೊಡಕ್ ಬಂದೆ.
ಒಟ್ಟಲ್ಲಿ ಎಂಟಿಂದ ಒಂದು ಒಂಬತ್ತು ಹನ್ನೊಂದು ಸಾವಿರ ಮಟ ಅದಾವು. ಓಕೆ, ಚೆನ್ನಾಗಿದೆ ನೋಡ್ರಿ. ಎಲ್ಲ ಫಾರ್ಮ್ ಒಳಗೆ ಮೇಯ್ಸಿದ್ವಿ, ಎಲ್ಲ ಫಾರ್ಮ್ ಒಳಗೆ ಮೇಯ್ಸ್ ತಂದಾರೆ ಇವನು. ಇಂಥವೆಲ್ಲ ಮರಿ ಬಟ್ಲಾಗಿರ್ತಾರಲ್ಲ, ಇವರಿಗೆಲ್ಲ ಗೊತ್ತಾಗಿರಲ್ಲ ಪಾಪ ಫಾರ್ಮ್ ಹೆಂಗ್ ಮೇಯ್ಸ್ಬೇಕಂತ. ಯೂಟ್ಯೂಬ್ ಒಳಗೆ ನೋಡಿ ಐದು ಲಕ್ಷ ದುಡ್ದೆ, ಹತ್ತು ಲಕ್ಷ ದುಡ್ದೆ ಅಂತ ಅವರು ತಂದು ಹೋಗ್ತಾ ಇರ್ತಾರ. ಹಿಂಗೆ ಆಗ್ತಾವ ಮರಿ. ಯಾವತ್ತು ಮರಿ ಐದು ಹತ್ತು ತಂದು ಕ್ಲೀನ್ ಕಟ್ ಕ್ಲೀನ್ ಮೇಯಿಸಿ ಅದು ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಸಿಗ್ತಲ್ಲ, ಅದ್ರ ಲೆಕ್ಕಕ್ಕೆ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು. ಒಂದೇ ಸಲ ಇಪ್ಪತ್ತು ಮೂವತ್ತು ಮರಿ ತಂದ್ರೆ ಹಿಂಗೆ ಆಗ್ತಾವ. ನಾಲೆಜ್ ಇಲ್ಲ ಅಂದ್ರೆ, ನಾಲೆಜ್ ಇದ್ರೆ ನೂರು ಇದ್ರೂ ಏನಿಲ್ಲ. ಮೆಲ್ಕ್ರಿ ಖಾಲಿ ಕೊಡ್ತಾ ಇದೀನಿ ಸರ್ ನೋಡ್ರಿ ನೀವು.